Hi friends, welcome to my channel. ನಾನು ನೋಡಿ ಇವತ್ತು ದೀಪಾವಳಿ ರೆಸಿಪಿ ತೋರಿಸ್ತಾ ಇದ್ದೀನಿ, ಸ್ಪೆಷಲಾಗಿ ಮಾಡಿರೋದು. ಹ್ಯಾಪಿ ದೀಪಾವಳಿ ಎಲ್ಲರಿಗೂ. ಮತ್ತು ಎಲ್ಲರೂ ದೀಪಾವಳಿ ಹಬ್ಬನ ಸುರಕ್ಷಿತವಾಗಿ ಆಚರಣೆ ಮಾಡಿ. ಮತ್ತು ಸ್ವೀಟ್ ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ, ಖಾರ ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಇದು ನಾನು ಇವಾಗ ಹೆಸರು ಬೇಳೆದು ಸೇವ್ ಅಂತ ಮಾಡಿದ್ದೀನಿ ನೋಡಿ, ಯಾವ ಥರ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಒಂದು ಗ್ಲಾಸು ಹೆಸರು ಬೇಳೆ ಹಿಟ್ಟು ತೊಗೊಂಡಿದ್ದೀನಿ, ಮತ್ತು ಒಂದು ಗ್ಲಾಸು ಕಡಲೆಬೇಳೆ ಹಿಟ್ಟು ತೊಗೊಂಡಿದ್ದೀನಿ, ಮತ್ತು ಒಂದು ಗ್ಲಾಸು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಮೂರು ಒಂದೊಂದು ಗ್ಲಾಸ್ ತೊಗೊಂಡಿದ್ದೀನಿ. ಅದರಲ್ಲಿ ನೋಡಿ ಇವಾಗ ಸ್ವಲ್ಪ ಹಚ್ಚಿ ಮೆಣಸಿನ ಖಾರನೂ ಹಾಕ್ಬೋದು, ಇಲ್ಲಾಂದರೆ ಓನ್ಲಿ ನೀವು ಉಪ್ಪು ಮತ್ತು ಅರಿಶಿಣ ಹಾಕ್ಕೊಂಡು ಮಾಡ್ಬೋದು. ಅದರಾಗೆಲ್ಲಿ ಮತ್ತು ನಾನು ಅಜಿವಾನು ಮತ್ತು ಜೀರಿಗೆ ಹಾಕಿ ಬೀಸ್ಕೊಂಡಿದ್ದೀನಿ. ಈ ಥರ ಪೇಸ್ಟ್ ಮಾಡ್ಕೊ ಇದು ಹಿಟ್ಟು ಮಾಡ್ಕೊಂಡಿದ್ದೀನಿ. ಹಿಟ್ಟು ಮಾಡ್ಕೊಂಡಿದ್ರಲ್ಲಿ ಇವಾಗ ಖಾರ ಮತ್ತು ಅರಿಶಿಣ ಮತ್ತು ಉಪ್ಪು ಮೂರು ಹಾಕೋತಾ ಇದ್ದೀನಿ. ನಿಮಗೆ ಬೇಕಾದರೆ ಖಾರ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಹಾಗೇನಿಲ್ಲ. ಹಾಗೆ ಸ್ವಲ್ಪ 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 ನೀರು ಹಾಕ್ತಾ ಕೈ ಆಡಿಸ್ತಾ ಇರ್ಬೇಕು ನೋಡಿ ಈ ಥರ. ಜಾಸ್ತಿ ನೀರು ಹಾಕೋಕೆ ಹೋಗಬೇಡಿ ಮತ್ತು ಜಾಸ್ತಿ ಗಟ್ಟಿ ಮಾಡ್ಕೊಳ್ಳೋಕ್ಕೂ ಹೋಗಬೇಡಿ, ಯಾಕಂದರೆ ಸಣ್ಣದಿರುತ್ತಲ್ವ, ಬೇಗ ಆಗಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ, ಅಂದರೆ ಜಾಸ್ತಿ ನೀರು ಹಾಕೋದು ಬೇಡ ಮತ್ತು ಜಾಸ್ತಿ ಜಾಸ್ತಿ ಕಲಸೋದು ಬೇಡ. ಈ ಥರ ನೋಡಿ ಸುಮ್ಮನೆ ಒಂಥರ ಬ ಜಾಸ್ತಿ ಕಡಿಮೆ ನೀರು ಹಾಕ್ಕೊಂಡು ಸುಮ್ಮನೆ ಕೈ ಆಡಿಸ್ತಾ ಆಡಿಸ್ತಾ ಈ ಥರ ಮಾಡ್ಕೋಬೇಕು ನೋಡಿ. ಹಿಟ್ಟು ಜಾಸ್ತಿ ಗಟ್ಟಾದರೆ ಮತ್ತು ಬರೋದಿಲ್ಲ ಅಲ್ಲಿ, ಹಾಗಾಗಿ ಕಷ್ಟ ಆಗುತ್ತೆ. ಈ ಥರ ನಾನು ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಎಣ್ಣೆ ಬಿಸಿಯಾಗಿದೆ, ಇದರಲ್ಲಿ ನಾನು ಇವಾಗ ಸೇವ್ ಹಾಕ್ತಾಯಿದ್ದೀನಿ ನೋಡಿ. ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ತಿನ್ನೋಕೆ ಚೆನ್ನಾಗಿರುತ್ತಲ್ವ, ಸ್ನ್ಯಾಕ್ಸ್ ಟೈಮಲ್ಲಿ ತಿಂತಾರೆ. ಮತ್ತು ನೀವು ಚುಡುವಾದಲ್ಲೂ ಹಾಕ್ಬೋದು, ಮಿಕ್ಸ್ ಮಸಾಲ ಅಂತ ಅದು ಇರುತ್ತಲ್ಲ, ಮಿಕ್ಸ್ ಅಂತ ಮಿಕ್ಸಿ ಅಂತ ಇರುತ್ತಲ್ವ, ಮಿಕ್ಸ್ ಮಾಡ್ಕೋಬೋದು. ಮತ್ತು ಹಾಗೇನೂ ತಿನ್ಬೋದು, ಚೆನ್ನಾಗಿರುತ್ತೆ, ಮಕ್ಕಳಿಗೂ ಚೆನ್ನಾಗಿರುತ್ತೆ. ಹೆಸರು ಬೇಳೆ ಅಂದರೆ ಹೆಲ್ದಿ ಅಲ್ವ, ಫುಡ್ ಹೆಲ್ದಿಯಾಗಿರುತ್ತೆ ನೋಡಿ. ಈ ಥರ ಇವಾಗ ಈ ಕಡೆ ಒಂದು ಕಡೆ, ಈ ಕಡೆ ಒಂದು ಕಡೆ ಈ ಥರ ಹಾಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮಾಡ್ಕೋಬೇಕು ನೋಡಿ, ಸೂಪರಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಹೆಸರು ಬೇಳೆದು ಒಂಥರ ಫ್ಲೇವರ್ ಚೆನ್ನಾಗಿರುತ್ತೆ. ನಾವು ಎಲ್ಲರೂ ನಾವು ಕಡಲೆ ಹಿಟ್ಟಿದ್ದು ಮಾಡೋದು ನೋಡಿದ್ದೀನಿ, ಬಟ್ ನಾನು ಹೆಸರು ಬೇಳೆದು ಮಾಡಿದ್ದಿಲ್ಲ. ಇದು ಟ್ರೈ ಮಾಡಿ ನೋಡ್ತಾಯಿದ್ದೀನಿ ನೋಡಿ, ಸೂಪರಾಗಿ ಬಂದಿದೆ ಮತ್ತು ಟೇಸ್ಟು ಚೆನ್ನಾಗಿದೆ. ಬಾಯಿಗೂ ಒಂಥರ ಟೇಸ್ಟ್ ರುಚಿ ಚೆನ್ನಾಗಿ ಬರ್ತಾಯಿದೆ, ಹಾಗಾಗಿ ಮಾಡಿದ್ದೀನಿ. ನೀವು ಮಾಡ್ಕೊಂಡು ನೋಡಿ ಹೇಗಿದೆ ಅಂತ ಟ್ರೈ ಮಾಡಿ, ಮತ್ತು ನನಗೂ ಹೇಳಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ. ದೀಪಾವಳಿಯಲ್ಲಿ ಇದನ್ನು ಮಾಡ್ಕೊಂಡು ನೋಡಿ, ತಿಂದು ನೋಡಿ ಹೇಗಿದೆ ಅಂತ ಹೇಳಿ. ನನಗೂ ಚೆನ್ನಾಗಿರುತ್ತೆ. ನನಗಂತೂ ನನ್ನ ಮಕ್ಕಳಂತೂ ಡೈಲಿ ತಿಂತಾಯಿದ್ದಾರೆ, ಇದೇ ತಿಂತಾಯಿದ್ದಾರೆ. ಇವಾಗ ದೀಪಾವಳಿಯಲ್ಲಿದೆ ನಾನು ಮಾಡಿ ನೋಡಿದ್ದೀನಿ ಹೇಗಾಗುತ್ತೆ ಅಂತ ಮಾಡಿ ನೋಡಿದ್ದೀನಿ. ಚೆನ್ನಾಗಿ ಫ್ಲೇವರ್ ಚೆನ್ನಾಗಿ ಬಂದಿದೆ. ಹೆಸರು ಬೇಳೆ ಅಲ್ವಾ, ಹೆಸರು ಬೇಳೆ, ಕಡಲೆಬೇಳೆ ಮತ್ತು ಅಕ್ಕಿ ಹಿಟ್ಟಲ್ವ, ಹಾಗಾಗಿ ಫ್ಲೇವರ್ ಚೆನ್ನಾಗಿ ಬಂದಿದೆ. ನೀವು ಮಾಡ್ಕೊಂಡು ನೋಡಿ, ಈಸಿಯಾಗಿದೆ ರೆಸಿಪಿ ಮತ್ತು ಸ್ವಲ್ಪ ಟೈಮದಲ್ಲೇ ಆಗುತ್ತೆ. ಹಾಗಾಗಿ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ. Thank you, thank you very much, thank you.